ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ವಿಧಾನಮಂಡಲ ಅಧಿವೇಶನದಲ್ಲಿ ಶಾಸಕ ಟಿ ಎ ಶರವಣ ಅವರು ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಇಲಾಖೆಯ ನಿಯೋಜನೆಗಳಲ್ಲಿ ನಡೆಯುತ್ತಿರುವ ಅಕ್ರಮ ಹಾಗೂ ಕಾನೂನು ಉಲ್ಲಂಘನೆಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಮಾಡಿದ ಆರೋಪದ ಪ್ರಕಾರ, ಸರ್ಕಾರವೇ ಕಾನೂನು ಉಲ್ಲಂಘನೆ ಮಾಡಿ ನಗರ ಯೋಜನಾ ಇಲಾಖೆಯಲ್ಲಿ ಅರ್ಹತೆ ಇಲ್ಲದ ಅಧಿಕಾರಿಗಳನ್ನು ನೇಮಿಸುತ್ತಿದೆ. ಕಾಲಂ ನಾಲ್ಕು ಕೆ ಪ್ರಕಾರ ಅರ್ಬನ್ ಪ್ಲಾನಿಂಗ್ ಹುದ್ದೆಗಳಿಗೆ ಸ್ನಾತಕೋತ್ತರ ವಿದ್ಯಾರ್ಹತೆ ಹೊಂದಿದವರನ್ನು ಮಾತ್ರ ನೇಮಿಸಬೇಕು ಎಂಬ ನಿಯಮವಿದ್ದರೂ ಸರ್ಕಾರ ಈ ನಿಯಮವನ್ನು ಕಡೆಗಣಿಸಿ ಅರ್ಹತೆ ಇಲ್ಲದವರನ್ನು ತಾತ್ಕಾಲಿಕ ವ್ಯವಸ್ಥೆ ಎಂಬ ಹೆಸರಿನಲ್ಲಿ ನಿಯೋಜಿಸುತ್ತಿದೆ ಎಂದು ತಿಳಿಸಿದರು.
ಶರವಣ್ ಶರವಣ್.
ಸಭಾಪತಿಗಳೇ, ಚುಕ್ಕಗುರುತಿನ ಪ್ರಶ್ನೆ ಸಂಖ್ಯೆ ಎಂಬತ್ನಾಲ್ಕು ಬ್ರಾಕೆಟಲ್ಲಿ ನೈನ್ ಒನ್ ಸಿಕ್ಸ್ ಅಂತಿದೆ. ಸೊ ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರನ್ನ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮಾನ್ಯ ಸಭಾಧ್ಯಕ್ಷರ, ಉತ್ತರವನ್ನು ಒದಗಿಸಲಾಗಿದೆ.
ಆ ಕ್ವಶ್ಟಿನ್ ನೈನ್ ಒನ್ ಸಿಕ್ಸ್ ಅಂತ ಬಂದಿತ್ತು ಅಂದರೆ ಪ್ಯೂರ್ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೆ. ಆ ಕ್ವಶ್ಟಿನ್ಗೆ ಉತ್ತರ ಕೂಡ ಪ್ಯೂರ್ ಆಗಿ ಬರುತ್ತೆ ಅಂತ ನನಗೆ ಒಂದು ವಿಶ್ವಾಸ ಇತ್ತು. ಆದರೆ ನಮ್ಮ ಸಚಿವರು ಬೆಳಗಾಂ ಅಧಿವೇಶನದಲ್ಲಿ ಅವರೇ ಭರವಸೆ ಕೊಟ್ಟರು ನನಗೆ. ಆ ಭರವಸೆನ ಇಷ್ಟುವರೆಗೂ ಈಡೇರಿಸಿಲ್ಲ. ನಂದೇ ಪ್ರಶ್ನೆ ಅಲ್ಲಿ ಕೂಡ ನೋಡಿ, ಕಾಲಮ್ ನಂಬರ್ ಫೋರ್ ಕೆ ಉಲ್ಲಂಘನೆ ಮಾಡಿರತಕ್ಕಂಥದ್ದನ್ನು ಭಾಳ ಸ್ಪಷ್ಟವಾಗಿ ನಿಮ್ಮ ಅನುಮೋ ಅನುಬಂಧದಲ್ಲಿ ಗೊತ್ತಾಗ್ತಾ ಇದೆ ನನಗೆ. ಯಾರ್ಯಾರಿಗೆ ಏನೇನು ಮಾಡಿದ್ದೀರ ಅಂತೇಳಿ ಫುಲ್ ಮಾಹಿತಿ ಇದೆ ನನ್ನ ಹತ್ರ. ನೀವು ಉತ್ತರದಲ್ಲಿ ಏನು ಹೇಳಲಿಲ್ಲ, ಬಟ್ ಅನುಬಂಧದಲ್ಲಿ ಕೆಲವು ವಿಚಾರಗಳನ್ನ ತಾವು ತೋರಿಸಿದ್ದೀರಿ. ನಾನು ಕೇಳ್ತಾ ಇರತಕ್ಕಂಥದ್ದು ಈ ಒಂದು ಫೋರ್ ಕೆ ಏನಿದೆ ಅದನ್ನು ಯಾಕೆ ಇನ್ನು ನೀವು ಜಾರಿಗೆ ತಂದಿಲ್ಲ? ಅದರಲ್ಲಿ ಇರತಕ್ಕಂಥದ್ದನ್ನು ತಾವು ಸರ್ಕಾರ ಯಾವ ರೀತಿಯಲ್ಲಿ ಅಧಿಕಾರಿಗಳನ್ನು ನಿಯೋಜನೆ ಮಾಡ್ತಾ ಇದ್ದೀರಿ? ಇವತ್ತು ಸರ್ಕಾರ ಕಣ್ಣು ಮುಚ್ಚಿ ಕೂತಿದೆಯಾ, ಇಲ್ಲ ಕೆಲಸ ಪ್ರಾಮಾಣಿಕ ಅಧಿಕಾರಿಗಳು ಯಾರಿದ್ದಾರೆ, ಅನುಭವಸ್ಥರು ಯಾರಿದ್ದಾರೆ, ಅದಕ್ಕೆ ಎಲಿಜಿಬಿಲಿಟಿ ಯಾರಿದ್ದಾರೆ ಅಂಥವ್ರನ್ನ ನಿಯೋಜನೆ ಮಾಡೋದು ಬಿಟ್ಟು ಬೇರೆ ಬೇರೆ ಜೂನಿಯರ್ಸ್ಗೆ ಅವಕಾಶ ಕೊಡ್ತಾ ಇದ್ದೀರಿ. ನಿಜವಾದ ಫಲಾನುಭವಿಗಳಿಗೆ ಏನ್ ಕೆಲಸ ಆಗಬೇಕು ನಿಮ್ಮ ಇಲಾಖೆ ವತಿಯಿಂದ ಅದು ಆಗ್ತಾ ಇಲ್ಲ. ಅದು ನನ್ನ ಕಳಕಳಿ ಇದೆ.